ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಈ ನಿನ್ನೆ ಮೊನ್ನೆ ಉದ್ಭವಿತ ಆದಂಥ ವಿಚಾರ ಅಲ್ಲ. ಎರಡು ಸಾವಿರದ ಎರಡರಲ್ಲೇ ಅಲ್ಲಿ ಲೋಕಲ್ ಒಬ್ಬ ಸಂಪತ್ತು ಅನ್ನುವಂಥ ವ್ಯಕ್ತಿ ದಾಖಲೆಗಳ ಸಮೇತ ಯಾವ ರೀತಿ ಒತ್ತುವರಿ ಮಾಡ್ಕೊಂಡಿದ್ದೀರಿ ಅನ್ನುವಂಥದ್ರ ಬಗ್ಗೆ ದಾಖಲೆಗಳ ಸಮೇತ ದಾಖಲೆಗಳನ್ನು ಲೋಕಾಯುಕ್ತಕ್ಕೆ ಕೊಟ್ಟಿರುವಂಥದ್ದು. ಲೋಕಾಯುಕ್ತ ಮತ್ತು ಸರ್ಕಾರ ನೀವೇ ಇದ್ರಿ. ಎರಡು ಸಾವಿರದ ನಾಲ್ಕರಲ್ಲಿ ನೀವು ಸರ್ಕಾರದ ಭಾಗವಾಗಿದ್ರಿ, ಎರಡು ಸಾವಿರದ ಆರರಲ್ಲಿ ನೀವೇ ಮುಖ್ಯಮಂತ್ರಿಗಳಾಗಿದ್ರಿ, ಎರಡು ಸಾವಿರದ ಎಂಟರಲ್ಲಿ ಮತ್ತೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದರು, ಆಮೇಲೆ ತಿರ್ಗಾ ಮತ್ತೆ ಎರಡು ಸಾವಿರದ ಹದಿನೆಂಟರಲ್ಲಿ ನೀವೇ ಮುಖ್ಯಮಂತ್ರಿಗಳಾಗಿದ್ರಿ. ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕಾಲ ನಿರಂತರವಾದಂಥ ತನಿಖೆಗಳು ನಡೆದವೆ. ಯಾವ ತನಿಖೆಯಲ್ಲೂ ನೀವು ಇನ್ನೋಸೆಂಟು, ನೀವು ನಿರಪರಾಧಿ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಯಾವ ಜಮೀನನ್ನು ನೀವು ಅಕ್ವೈರ್ ಮಾಡ್ಕೊಂಡಿದ್ದು ಕಬಳಿಸಿಲ್ಲ, ಒತ್ತುವರಿ ಮಾಡ್ಕೊಂಡಿಲ್ಲ ಅನ್ನುವಂಥ ರಿಪೋರ್ಟನ್ನು ಎಲ್ಲಾದರೂ ಒಂದಿದ್ದರೆ ದಯಮಾಡಿ ತೋರಿಸುವಂಥ ಕೆಲಸವನ್ನು ಮಾಡಿ. ಇಲ್ಲ ಎಲ್ಲಾದರೂ ಡಿ ಕೆ ಶಿವಕುಮಾರ್ ಆಗಲಿ, ಡಿ ಕೆ ಸುರೇಶ್ ಆಗಲಿ, ಸಿದ್ದರಾಮಯ್ಯನವರೇ ಆಗಲಿ, ನಮ್ಮ ಕಾಂಗ್ರೆಸ್ ಪಕ್ಷದ ಯಾರಾದರೂ ಮುಖಂಡರುಗಳಾಗಲಿ ಇನ್ಫ್ಲೂಯೆನ್ಸ್ ಮಾಡಿ ನಿಮ್ಮ ವಿರುದ್ಧ ಪಿತೂರಿ ಮಾಡಿ ನಿಮ್ಮನ್ನು ಶಿಕ್ಷುವಂಥ ಕೆಲಸವನ್ನು ಮಾಡುವಂಥದ್ದು ಯಾವುದಾದ್ರು ದಾಖಲೆಗಳಿದ್ದರೆ ದಯಮಾಡಿ ಕೊಡಿ. ನಾನು ಒಂದು ಎರಡು ಮೂರು ಪ್ರಶ್ನೆ ಕೇಳಬೇಕು ಬಿ ಜೆ ಪಿಯವರಿಗೆ. ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳ ರೀತಿಯಲ್ಲಿ ನೀವು ಬಿಂಬಿಸ್ಕೋತಿರಲ್ಲ ಮಾತಾಡುವಾಗ ಮಾಧ್ಯಮಗಳ ಮುಂದೆ ಬಂದು ಕಾಂಗ್ರೆಸ್ ವಿರುದ್ಧ, ಸಿದ್ದರಾಮಯ್ಯ ವಿರುದ್ಧ ಸುಖ ಸುಮ್ಮನೆ ಅಪರಾಧ ಆಪಾದನೆ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮೈಗೂಡಿಸ್ಕೊಂಡಿದ್ದೀರಲ್ಲ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೂಡಾ ವಿಚಾರದಲ್ಲಿ ಹದಿನಾಲ್ಕು ಸೈಟ್ಗಳನ್ನು ಪಡೆದಿರುವಂಥ ವಿಚಾರದಲ್ಲಿ ಎಷ್ಟರ ಮಟ್ಟಿಗೆ ಯಾವ ಯಾವ ಪದಗಳನ್ನು ಉಪಯೋಗಿಸಿದ್ರೆ ನೀವು? ಇಡೀ ದೇಶದಲ್ಲಿ ನ್ಯೂಸ್ ಆಯಿತು. ಎಲ್ಲ ಇಂಗ್ಲೀಷ್ ಚಾನೆಲ್ಗಳು ಕಳೆದ ಆರು ತಿಂಗಳಿಂದ ನಿರಂತರವಾಗಿ ಸಿದ್ದರಾಮಯ್ಯನವರನ್ನ ಎಷ್ಟರ ಮಟ್ಟಿಗೆ ಕೊಲೆ ಮಾಡಬೇಕು ಅಷ್ಟು ಕೊಲೆಯನ್ನು ಮಾಡಿ ಆಯಿತು. ಹದಿನಾಲ್ಕು ಸೈಟ್ಗಳನ್ನು ಕಬಳಿಸಿರುವಂಥದ್ದಲ್ಲ, ಪರ್ಯಾಯವಾಗಿ ಪರಿಹಾರ ಕೊಟ್ಟಿದ್ದನ್ನೇ ಭಾಳ ಕೆಟ್ಟ ರೀತಿಯಲ್ಲಿ ಬಿಂಬಿಸಿ ನಿಮ್ಮ ಆಸೆಯನ್ನು ತೀರಿಸ್ಕೊಂಡ್ರಿ.
ಅವರು ಅವರೇ.
ಕೊಟ್ಟಿದ್ದು ನೀವೇನೆ, ಬರೀ ಇರಲಿ. ನಿಮ್ಗೇನಾದರೂ ಕಿಂಚತ್ತ ಕರ್ನಾಟಕ ರಾಜ್ಯದ ಜನತೆಯ ಬಗ್ಗೆ, ಕರ್ನಾ ಕರ್ನಾಟಕದ ಭೂಮಿ, ಜಲ, ಭಾಷೆ ಬಗ್ಗೆ ಏನಾದರೂ ಸ್ವಲ್ಪ ಏನಾದರೂ ಇದ್ದರೆ ಆರ್ ಅಶೋಕ್ ಯಾಕೆ ಮಾತಾಡಲಿಲ್ಲ? ವಿಜೇಂದ್ರ ಯಾಕೆ ಮಾತಾಡ್ತಾ ಇಲ್ಲ? ಆ ಸಿ ಟಿ ರವಿನವನು ಯಾಕೆ ಮಾತಾಡ್ತಾ ಇಲ್ಲ? ಆ ಛಲವಾದಿ ನಾರಾಯಣ ಸ್ವಾಮಿ ಇದ್ರ ಬಗ್ಗೆ ಖಂಡಿಸುವಂಥ ಕೆಲಸವನ್ನು, ಅಲ್ಲಿ ಕಾನೂನಾತ್ಮಕವಾಗಿ ಏನು ನಡಿಬೇಕು ನಡೀಲಿ ಅನ್ನುವಂಥ ಒಂದು ಪದ ನಿಮ್ಮ ಬಾಯಲ್ಲಿ ಬರಲಿವಲ್ರಿ.
ನಿಮ್ಮ ಬಾಯಲ್ಲಿ ಬರಲಿಲ್ವಲ್ಲ. ಹದಿನಾಲ್ಕು ಎಕರೆ ಜಾಗ ಸರ್ಕಾರದ ಜಮೀನು. ಅಲ್ಲಿನ ಅಂದಿನ ಸಿದ್ದಪ್ಪ ಅಡಿಷ್ಟ ಅಸಿಸ್ಟೆಂಟ್ ಕಮಿಷನರು ಕೊಟ್ಟಿರುವಂಥ ವರದಿ ಪ್ರಕಾರ ಅರವತ್ತೈದು ಎಕರೆ ಜಾಗ ಕಬಳಿಕೆ ಆಗಿದೆ ಅಂತ. ಅದರಲ್ಲಿ ಅವರು ಹೇಳೋ ಪ್ರಕಾರ ಎರಡು ಸಾವಿರದ ಹನ್ನೊಂದರಲ್ಲಿ ಅದು ವ್ಯಾಲ್ಯೂಯೇಷನು ನೂರ ಮೂವತ್ತು ಕೋಟಿ ಅಂತ. ಇದು National Highway two hundred seventy five express way ಪಕ್ಕಕ್ಕೆ ಅಂಟ್ಕೊಂಡಿರುವಂಥ ಜಮೀನು. ನೀವು ತುಟಿನೇ ಬಿಚ್ಚುತ್ತಾ ಇಲ್ಲ. ಕುಮಾರಸ್ವಾಮಿಯವ್ರನ್ನ ಪಾಪ ಮಾಧ್ಯಮದವರು ಕೇಳಿದ್ರೆ ಇದೆಲ್ಲ ಕಾಂಗ್ರೆಸ್ನವ್ರ ಷಡ್ಯಂತ್ರ, ಡಿ ಕೆ ಶಿವಕುಮಾರ್ ಅಷ್ಟೇ ಷಡ್ಯಂತ್ರ. ಏನ್ರಿ ನೀವು ಎರಡು ಸರಿ ಮುಖ್ಯಮಂತ್ರಿಗಳಾಗಿದ್ರಿ, ಆದ ಯೂನಿಯನ್ ಮಿನಿಸ್ಟ್ರ್ ಇದ್ರಿ ನೀವು, ಏನನ್ನು ಮಾತಾಡಬೇಕು, ಯಾವ ರೀತಿ ಮಾತಾಡಬೇಕು, ಪ್ರತಿಯೊಂದಕ್ಕೂ ಕಾಂಗ್ರೆಸ್ನವ್ರ ಮೇಲೆ ನೀವು ಆಪಾದನೆ ಹೊರಿಸುವಂಥ ಕೆಲಸವನ್ನು ಮಾಡಿದ್ರೆ ದಯಮಾಡಿ ಹೇಳಿ ಸ್ವಾಮಿ, ಎಲ್ಲಿ ಯಾವ ರೀತಿ ಡಿ ಕೆ ಶಿವಕುಮಾರ್ ಇದರಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ? ಕೋರ್ಟ್ಗೆ ಇನ್ಫ್ಲೂಯೆನ್ಸ್ ಮಾಡ್ತಾವ್ರಾ? ಕಂಟೆಂಪ್ಟ್ ಮೂವ್ ಮಾಡಿ ಒಳಗಡೆ ಹಾಕ್ತೀನಿ ಅಂತ ಅಂದಮೇಲೆ ಇವ್ರು ಹೋಗಿ ಅಕ್ವಿಜಿಷನ್ನ ಪ್ರೋಸೆಸ್ನ ವಾಪಸ್ ತಗೊಳ್ಳೋಂಥ ಕೆಲಸವನ್ನು ಅಧಿಕಾರಿಗಳು ವರ್ಗ ಮಾಡ್ತಾ ಇದೆಯಲ್ಲ, ಏನು ಮಾಡ್ತಾಯಿದ್ರಿ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.